ನಮಸ್ಕಾರ ಸ್ನೇಹಿತರೆ, ಇವತ್ತು ತುಂಬ ಟೇಸ್ಟಿಯಾಗಿರೋಂಥ ಬನಾನ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಾಡಿಕೊಡಿ, ತುಂಬ ಆರೋಗ್ಯಕರವಾದ ಡ್ರಿಂಕ್ ಇದು. ಮೊದಲಿಗೆ 2 ಬಾಳೆಹಣ್ಣನ್ನು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಬೇಕು. 2 ಗ್ಲಾಸಿಗೆ ಅಂದರೆ 2 ಬನಾನ ಬೇಕಾಗುತ್ತೆ. ನೀವು ಎಷ್ಟು ಮಾಡ್ಕೋತೀರೋ ಅದ್ರ ಮೇಲೆ ಬನಾನ ಹಾಕ್ಕೋಬೇಕು. ಅದಕ್ಕೆ ಒಂದು ಗ್ಲಾಸ್ ಮಿಲ್ಕ್ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದು ಗ್ಲಾಸ್ ಮಿಲ್ಕ್ ಹಾಕಬೇಕು. ಮತ್ತು ಟೇಸ್ಟಿಗೆ ಸಕ್ಕರೆ ಹಾಕಬೇಕು. ನೀವು ಜಾಸ್ತಿ ಸ್ವೀಟ್ ಬೇಕು ಅನ್ನೋರು ಹೆಚ್ಚಿಗೆ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. 2 ಬಾಳೆಹಣ್ಣಿಗೆ 2 ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು ಸುತ್ತು ಆಡಿಸ್ಬೇಕು ಮಿಕ್ಸಿಗೆ. ಒಂದು ಸುತ್ತು ಆಡಿಸ್ಬಿಟ್ಟು ಒಂದು ಐಸ್ ಕ್ರೀಮ್ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಬಟರ್ ಸ್ಕ್ರಾಚ್ ಒಂದು ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಫ್ಲೇವರ್ ಬೇಕಾದರೆ ತೊಗೋಬೋದು, ಆದರೆ ಬಟರ್ ಸ್ಕ್ರಾಚ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿಬಿಟ್ಟು ಅದನ್ನು ಹಾಕಿ ಒಂದು ಸುತ್ತು ಆಡಿಸ್ಬೇಕು. ನೋಡಿ, ಈಗ ಆಡಿಸಿದ್ದೀನಿ. ಐಸ್ ಕ್ರೀಮ್ ಕರಗುತ್ತೆ, ಅದಕ್ಕೆ ಒಂದೇ ಸುತ್ತು ಆಡಿಸಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಮಾಡಿಕೊಡಿ. ಬಾಳೆಹಣ್ಣು ಮಿಕ್ಕುತ್ತೆ, ವೇಸ್ಟ್ ಆಗುತ್ತೆ ಅನ್ನೋದಕ್ಕಿಂತ ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿ.